ತುಟಿ ಬಣ್ಣ ಏನ್ ಚಂದ ಕಾಣುತ್ತೀರಿ ಯಾವ ಹೆಣ್ಣ, ಮಿಂಚುತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಹರೆಯ ನಾಚುವ ಆಡ್ಯಾವ ಹಾದಿ ಹೆಣ, ಮೈಯ ಮಾಟಕ ಕಣ್ಣ ನೋಟಕ ಹಾಗ್ಯಾವ ಹುಡುಗರು ಹೆಣ. ಓ ಓ ಓ. ಯಾರೋ ಯಾರೋ ಹೆಣ್ಮಕ್ಳು ಇಲ್ಲೇ ನಿಂತಾರ. ನಮಸ್ಕಾರ ರೀ ಮೇಡಮ್ ಅಲ್ಲ. ಪಾಪ ಕಿವಿ ಕೇಳೋದಿಲ್ಲ. ನಮಸ್ಕಾರ ರೀ ಮೇಡಮ್ ಅಲ್ಲ.
ಏ ಯಾವ್ದ್ಲಿ ಇದು ಜಂತ್ ಹುಳ ಎಲ್ಲಿದೆ ಇಂದು? ಏನ್
ನಮಸ್ಕಾರ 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 ನಮಸ್ಕಾರ.
ಏನೇನೇನ ನಮಸ್ಕಾರ ಅಲ್ಲ, ನಮಸ್ಕಾರ ನಮಸ್ಕಾರ ಅಂದ್ರೆ ಏನು?
ಹಾ,
ಏನ್ ಕೆಲ್ಸ ಬೇಕು ನಮಗ?
ಅದು ಅದ ಪದ್ಧತಿ ಪ್ರಕಾರ ನಮಸ್ಕಾರ ಅಂದೆ.
ನಮಸ್ಕಾರ ಅನ್ಬೇಕು. ಏನ
ಅದು ಪದ್ಧತಿ ಪ್ರಕಾರ.
ಪರ್ ಪರ್ಕಾರ ಅಲ್ಲ.
ನೀವು ತಪ್ಪು ತಿಳ್ಕೊಂಡ್ರಿ.
ಹಾ ಹಾ
ಹೋಗ್ಲಿ ಬಿಡ್ರಿ, ನೀವು ಇದ ಊರವ್ರ ಕಣ್ಣಂಗೆ ಕಾಣ್ತೀರಿ.
ಯಾವ್ದ್ರಿ? ನಾವ್ ಇದ ಊರವ್ರಿ.
ಹೌದನು?
ಮತ್ತೆ ನೀವು ಯಾವ ಊರವ್ರಿ?
ನಾವು ಈ ಊರಿಗೆ ಆಗಬ್ಬ ಶ್ರೀಮಂತ,
ಯಾಗಬ್ಬ
ಆಗಬ್ಬ ಶ್ರೀಮಂತ,
ಇವ ಅವನವನ ನಮ್ಮ ಸಾವ್ಕಾರ ದೊಡ್ಡ ಶ್ರೀಮಂತ ಈ ಊರಾಗ, ಇವ ಆ ಗಬ್ಬ ಶ್ರೀಮಂತ ಅನ್ನಕತ್ತಾನ.
ಆಗಬ್ಬ
ಏ ಮಾರಯ್ಯ, ನೀ ಏನ್ ಸೀದಾ ಹೇಳಕತ್ತಿ? ಯಾ ಗಬ್ಬ ಶ್ರೀಮಂತ ಏನ ಸ್ವಲ್ಪ ಹೇಳ.
ಗಬ್ಬ ಆಗೇನಿ. ಇದ ವಾರದಾಗ ಡಿಲಿವರಿ ಹೇಳ್ಯಾರ. ಕೂಸು ಎದುರು ಸಿಕ್ಕೊಂಡತಂತ.
ನೀನೋ ಒಂದ್ ದೊಡ್ಡ ಕೂಸಿದ್ದಂಗ ಅದೀಯಲ್ಲೋ ದೇವ್ರ.
ಮುಸ್ರಿ ನೀರು ಕುಡಿಸಿ, ಹ್ಮ್ ಮುಸ್ರಿ ನೀರು ಕುಡಿಸಿ ಗಜಮ್ ನಿಲ್ಲಂದಾರ, ಸೀದಾ ಆಕತ್ತಂತ.
ಹೌದಾ? ಏನದ?
ಏ ಹಂಗಲ್ಲ, ಆಗಬ್ಬ ಆಗಬ್ಬ.
ಹಾ, ಆ ಗರ್ಭ ಶ್ರೀಮಂತ ನಮ್ ಸಾವ್ಕಾರ.
ಹಾ, ಅದ ಅದ ಶ್ರೀಮಂತ. ಹಾ, ಅವ ಅವ ನಮ್ಮ ಮಾವ ಐದು ವರ್ಷಕ್ಕೊಮ್ಮೆ ಗುಮ್ಮತಾನಲ್ಲ ಅವನ ಅವನ
ಹಾ, ಈ ಊರಾಗ ಮಾತ್ರ ಐದು ವರ್ಷಕ್ಕೊಮ್ಮೆ ಗುಮ್ತಾನ್ ಬಿಡ.
ಹಾ ಅವನ ನಮ್ಮ ಮಾವ.
ನೀನ್ ಎಲ್ಲಿ ಹಸಿ ಗುಮ್ತಾನೋ ಗೊತ್ತಾಗವಲ್ತು ನನಗೆ.
ಏ ನಾವು ಗುಮ್ಮಿಸ್ಕೊಳಂಗಿಲ್ಲ, ನಿಮಗ ಗುಮ್ಮದ ನಿಂತು ನೋಡ್ತೀವಿ.
ಹಾ ಅಪ್ಪಿ, ನಾ ಗುಮ್ಮಕ್ ನಿಂತಂದ್ರ ಉಸಲ ಕಟ್ಟಾಕತ್ ನಿಂದ.
ಎಂತೆಂಥವ್ರು ಗುಮ್ಮಿದ್ರ ಎಂತೆಂಥವ್ರು ಗುಮ್ಮಿದ್ರ ಕಟ್ ಆಗಿಲ್ಲ ಇದು.
ಹೊಳ್ಳಿ ಹೋಗ್ತಿರ ಬದುಕಿನ ಅನ್ನೋದು ಗೊತ್ತಿರಂಗಿಲ್ಲ, ಸಿಕ್ಕೊಂಡು ಒದ್ದಾಡ್ರಿ.
ಇನ್ನು ನೀ ಗುಮ್ಮಿದ್ರ ಎಲ್ಲಿ ಕಟ್ ಆಗ್ಬೇಕು? ಹೋಗ್ಲಿ ಬಿಡು. ಅಲ್ಲ, ಅದು ನಿನ್ನ ಹೆಸರು, ನಿನ್ನ ಹೆಸರು ಹೆಸರು
ಏನ ಏ ಏ ಏ ಸೀದಾ ಮಾತಾಡ, ನನ್ ತಲೆ ರಾಂಗ್ ಮಾಡ್ಬೇಡ.
ನಿನ್ನ ಹೆಸರು ಹೆಸರು
ನನ್ನ ಹೆಸರು ಅಯ್ಯಯ್ಯಯ್ಯ, ಏನ ಇದು ಬಾಯಿ ಐತೆ, ಏನು ಬೊಂಬ ಐತಿ,
ಹೆಂಗಾರ ಹೇಳ್ಬೇಕು ಈಕಿನ ಮುಂದ? ಅಲ್ಲ, ನಿನ್ನ ಮುಂದೆ ಹೆಂಗಾರ ಹೇಳಿ ನಾನು ಅದು ಹೆತ್
ಏನು? ಹೇ
ನಿನ್ನ ಹೆಸರು ಹೆಸರು
ನನ್ನ ಹೆಸರು ಕೇಳಾಕತ್ತಿ ಅನ್ನೋದು ಗೊತ್ತಾತ.
ಇದನ್ನ ಇಲ್ಲಿ ಮಾಡುದಿಲ್ಲ, ಅಲ್ಲಿ ಮಾಡ್ತೀನಿ. ಅದು ಹೆಸರು.
ಅಲ್ಲೇ ಮಾಡ್ತೀಯ?
ಹ್ಞೂ, ಹೆಸರು ಹೆಸರು
ಹೆಸರು ಹೇಳ್ತೀನಿ. ನನ್ನ ಹೆಸರು
ನಿಂದ.
ಬಾಯಿ ಮಚ್ಚ ಮರ ಹಿಂಗ್ಯಾಕ ಅವನು ಕುಡಿಕೆ ಬಾಯಿ ತೆಗ್ದಂಗ ಬಾಯಿ ತಕೊಂಡ್ ಕೂತಿ
ಅದು ಹುಡುಗಿಯಾದ ಹೆಸರು ಹೇಳ್ಬೇಕಾರ ಹಂಗ ಅದು.
ಒಟ್ಟು ತೆರ್ಕೊಂಡ ಕುಂದಿರ್ತಾನ ಹಿಂಗ.
ಹ್ಮ್
ನಮಗಿಲ್ಲಪ್ಪಿ, ಮುಚ್ಚಿದ್ರ ಮಾತ್ರ ಹೇಳ್ತಾನ.
ಆತು, ಎಲ್ಲ ಮುಚ್ತೇನೆ. ಹೇಳು
ನಿಂದೇನು ಕಾಣ್ತತಿ ಎಲ್ಲ ಮುಚ್ಚಕ್, ಎಲ್ಲ ಮುಚ್ಕೊಂಡ ಮಂದಿ.
ಹೇಳು ಹೇಳು, ಇಲ್ಲಿ ಹೇಳು.
ಏ ಹೇಳತ್ತಿ ಅಲ್ಲಮ್ಮ,
ಅದು ಹೇಳ್ತೇನೆ.
ಹೆಸರು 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 ಹೇಳಿ ಹೇಳಿ ಹೇಳಿ.
ಆ ಹೇಳ್ತೇನೆ, ಹೇಳ ಹೆಸರು ಹೇಳ್ತೇನೆ. ನನ್ನ ಹೆಸರು ಗೌರಿ ಅಂತ.
ಸೋ ನೈಸ್ ಗೋಲಿ
ಏನ ಏನದೇನು ಗೋಲಿ?
ಗೋಲಿ ನೀನ ಅಂದಿಲ್ಲ ಗೋಲಿ?
ಏ ನಿನ್ ಗೋರಿ ಕಟ್ಲಿ, ನನ್ನ ಹೆಸರು ಗೋಲಿ ಅಲ್ಲ, ಗೌರಿ.
ಹ ಅದ ಗೋಧಿ. ಒದಿ ಬೇಡ, ಹಿಂದ ಮೂಲ ವೇದಿ ಅದೈತಿ.
ಹಾ ಅದು ಆತ.
ಮತ್ತು ಹೊಲಿಗೆ ಬೀಸ್ತಂದ್ರ ನೀನ ರಕ್ತ ಬಳಿಬೇಕು ನೋಡು. ಹ್ಮ್
ನಿನ್ನ ಬಾಡಿ ಒಳಗೆ ಏನಾರು ಉಳಿಸ್ಕೊಂಡ್ ಬಂದೀನಿ.
ಹ್ಮ್ ಓ ಗೋಧಿ
ಗೋಧಿ. ಏ ಗೌರಿ ಏನ?
ಅದ ಅದ ನನ್ನ ಹೆಸರು ನಿನ್ನಷ್ಟು ದೊಡ್ಡಿಲ್ಲ, ಬಾರಿ ಸಿಂಪಲ್, ಬಾಳ ಸಿಂಪಲ್.
ಓ ಭಾಳ ಸಿಂಪಲ್, ಭಾಳ ಸಿಂಪಲ್.
ಹಾ
ಬಾ, ಏನಂತ ಹೇಳಂಗಾದ್ರ.
ಹದಿ ಬಾ
ಹಾ
ಹದಿ ಬಾ. ಏ
ಏನದ? ಏನು
ಏ ನನ್ನ ಹೆಸರು ಹದಿ ಬಾ.
ಮತ್ ಎಲ್ಲಿ ಓದಿಲ್ಲ ಇವನ?
ಏ ಹೆಸರು ಹೇಳಿ, ನನ್ನ ಹೆಸರು ಹದಿ ಬಾ, ಹದಿ ಬಾಬು.
ಹೆಂಗ್ ಓದಿಲ್ಲ?
ಅದು ನಮ್ಮ ಹಾ ಹದಿ ಬಾಬು.
ನಿನ್ನ ಹೆಸರು ಹರಿಯ? ಹರಿ ಬಾ. ಓಹೋ ಸೋ ಬಾ ಬಾ ಬಾ, ಈಚೆ ಕಡೆ ಬಾ, ಈಚೆ ಕಡೆ
ಅದು ಮೊದ್ಲಿಗೆ ಹದಿ ಬಾಬು ಅಂತಾನೆ ಇತ್ತು, ಮೊದ್ಲಿಗೆ ಹದಿ ಬಾಬು ಅಂತಾನೆ ಇತ್ತು.
ಇತ್ತು.
ಹ್ಮ್ ನಮ್ಮ ಅಣ್ಣ ತಮ್ಮಂದ್ರ ಕೈಯಾಗ ಎಲ್ಲ ಸಿಕ್ಕು ಬಾಬು ಒಳಗ್ ಹೋಗಿ ಹದಿ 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 ಬಾ ಹದಿ ಬಾ ಹದಿ ಬಾ ಈಟ ಉಳ್ದೈತಿ.
ಹಾ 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 ಓ ಅದ ಈಟ ಉಳ್ದೈತಿ, ಗೊತ್ತಾಗೈತಿ ನನ್ಗೆ. ಎಲ್ಲಾರ ಕಡೆ ಹರ್ಸ್ಕೊಂಡ್ ಹರ್ಸ್ಕೊಂಡ್ ಈಟ ಉಳ್ದ್ ಬಂದೈತಿ ಇದ್ ಕಡೆಕಂತ. ಅಡ್ಡಿಲ್ಲ. ಅಲ್ಲ, ಈ ಊರಿಗೆ ಯಾಕೆ ನೀವು ಬಂದ್ರಿ ಅಂತ?
ಅದು ದೊಡ್ಡ ತೋದಿ ಐತಿ,
ಹಾ ಏನೈತಿ?
ಇವನು ಯಾರು ಅಂತ ಗೊತ್ತೇ ಆಗ್ಲಿಲ್ವಲ್ವಾ?
ಅದು ದೊ
ನನಗ ಗೊತ್ತಿಲ್ಲ, ನನಗ ಗೊತ್ತಾಗಿಲ್ಲ ಇನ್ನ.
ಪುಕ್ಸಟ್ಟೆ ಅಂತ ಇಲ್ಲಿ.
ಅದು ದೊಡ್ಡ ತೋರಿ ಐತಿ, ತೋರಿ ತೋರಿ. ಹಾ ಹಾ ಅದ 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 ಐತಿ.
ಸ್ಟೋರಿ. ಹಾ ಹಾ ದೊಡ್ಡ ಸ್ಟೋರಿ. ಅದನ್ನ ದೊಡ್ಡ ಬೇಡ, ಈಟ ಮಾಡಿ ಹೇಳ್ಬಿಡ್ರಿ ಸಾಕು.
ಅದು ನಮ್ಮ ಮಾಮ ಇಲ್ಲ,
ನಿಮ್ಮ ಮಾಮ ಇಲ್ಲ?
ಐದು ವರ್ಷಕ್ಕೊಮ್ಮೆ ಗುಮ್ಮವ.
ಓ ಹೋ ಹೋ ಐದು ವರ್ಷಕ್ಕೊಮ್ಮೆ ಗುಮ್ಮ ಮಾಮ. ಅದ ನಮ್ ಗೌಡ್ರ. ಹ್ಮ್ ಹ್ಮ್ ಹಾ ಹಾ ನಮ್ ಗೌಡ್ರ.
ಹಾ ಅದ ನಿಮ್ಮ ಗೌದು ಗೌದ್ರು ಅವ್ರ ತಂಗಿನ ಮದುವೆ ಆಗಕ್ ಬಂದೀನಿ. ತಿಲ್ಪಿ ತಿಲ್ಪಿ ತಿಲ್ಪಿನ ಮದುವೆ ಆಗಕ್ ಬಂದೀನಿ.
ಶಿಲ್ಪಿ ನಮ್ಮವ್ವ.
ನಿಮ್ಮವ್ವ ನಾ ಒಳ್ಳೆ ಬನ್ನಿ
ಹಾ ಯಾಕ ಏನಾಯ್ತ?
ಅಂತ ದೊಡ್ಡ ಫಿಗರ್ ನೀ ಯಾವಾಗ ಹಿರಿದು ಹೋಗದಿ? ಏನ್ ಅಕ್ಕಿ ನೀನು ಹಿರಿದು ಹೋಗದವಳು, ನೀ ಅಕ್ಕಿನ ಹಿರಿದು ಹೋಗದಿ. ನಾ ಒಳ್ಳೆ ಬಂದಿ.
ಒಟ್ಟು ಏನಾರ ಯಾಕಾಗಲ್ಲ, ಒಟ್ಟು ಹಿರ್ದವಳಾಗೈತಲ್ಲ ಸಾಕ್ ಬಿಡತ್ತ.
ಹ್ಮ್ ಚಲೋ ಚಂದ ಹಿರಿತಿ.
ಹಾ ಆದ್ರ ಅವ್ರ ಮನೆ ಕೆಲ್ಸಕ್ಕೆ ಅದಿನಿಲ್ಲ, ಆಕಿ ನಮ್ಮವ್ವ ಅಂದ್ರ ಕೆಲ್ಸ ಕೊಟ್ಟ ದನಿಗಳ ತಂದೆ ತಾಯಿ ಇದ್ದಂಗ.
ಓ ಓ ಹಂಗ ಹಂಗ ನಿಮ್ಮ ಅವ್ವ ಹೋಗ್ಲಿ ಬಿಡು.
ಹ್ಮ್ ನಂಗೆ ನಮ್ಮವ್ವ.
ಅದು ಅಕ್ಕಿನ ನಾನು ಮದ್ವೆ ಆಗಕ್ ಬಂದೀನಿ ತಿಲ್ಪಿನ.
ಚಿಲ್ಪಿನ ಮದ್ವಿ ನಿನಗ?
ಹೌದು.
ಏನ್ ನಿನ್ನ ಕೆಸಬಾಯಿ ಹಳೆ ಕೆಸಬಾಯಿ ನೀನ್ ಹೆಣ ಎತ್ಲಿ.
ಹ್ಮ್.
ಅಲ್ಲ ನಿನಗೆ ಹೋಗಿ ಹೋಗಿ ಅವನು ಅವನು ಕಾಲಾಗ ನೀನು ಮಣ್ಣಾಗಂಗಿಲ್ಲ ನಮ್ಮ ಅವ್ವರ್ದ. ಈ ಮದ್ವೆ ಹಾಕಣತನ ಹಲ್ ತಿಕ್ಕೊಂಡು ಬರೋ ಮೊದಲು ಹೋಗಿ ಕೆಸಬಾಯಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಹಲ್ಲು ತಿಕ್ ಹಲ್ಲು ತಿಕ್ಕೊಂಬಂದ್ರ ಮದ್ವೆ ಮಾಡ್ತೇನು?
ಹಾ ಎಲ್ಲ ಮುಗ್ದೈತ್ ಶಕ್ತಿ. ಹೌದು ಮತ್ತ.
ಹ್ಮ್.
ಅಲ್ಲ ಒಂದ್ರಾಗಾರ ಸುದ್ದ ಮದ್ವೆ ಹಾಕಣ ಅಂತ ಬಂದಾನ.
ಏ ಏನ್ ಈಗ ನೀ ಚೆಕ್ ಮಾಡಂಗದೇನು?
ಏ ಏನದು?
ಹೆಂಗ ಒಂದ್ರಾಗರ ಸುದ್ದಿಲ್ಲ ಅಂತ ಹೆಂಗ್ ಹೇಳ್ತೀನಿ ನೀನು? ಏನು ಬಿಚ್ಚಿ ತೋರ್ಸ್,
ನಂದು ದೈವ ತೆರೆಯೋ ಕಾಲು ಬಂದಂಗ ಕಾಣ್ತೈತಿ.
ಏ ಚೆಕ್ ಮಾಡುದಿಲ್ಪ ನಾವ್ ಅಲ್ಲಿ.
ಏನು ಬಿಚ್ಚಿ ತೋರಿಸ್ಲಿವ, ಏನು ಎತ್ತಿ ತೋರಿಸ್ಲಿ?
ಏ ಬ್ಯಾಡ ಮರ ಅವನು ಇದ ಈ ನಮ್ಮನೆ ಸಬಳಂಗಿ ಐತಿ, ಇನ್ ಎಲ್ಲಿ ಅದನ್ನ ನೋಡಿ ಎಲ್ಲಿ ತಿರ್ಗ ಬಂದ್ ಬೀಳ್ನ.
ಅಲ್ಲ, ಹಂಗೆ ಅಂಗಿ ಬಿಚ್ಚಿ ತೋರಿಸ್ತೀವೋ ಏನು ಎತ್ತಿ?
ಬ್ಯಾಡ ಒಟ್ಟ ಬ್ಯಾಡ
ಹ್ಮ್ ಮತ್ತ ಯಾಕ ನಂಬುದಿಲ್ಲ?
ಬ್ಯಾಡ. ಅಲ್ಲಲ್ಲೇ ನಾನ್ ನಂಬುದಿಲ್ಲ ಬಿಡಿ ಇದು ವಿಷಯ, ನಂಬೋದಿಲ್ಲ ನಂಬೋದಿಲ್ಲ.
ಯಾಕೆ ನಂಬುದಿಲ್ಲ? ನೋಡಿಲ್ಲಿ ಪೋತೋ ಐತಿ, ಪೋತೋ ಪೋತೋ ಪೋತೋ.
ಫೋಟೋ ಇದ್ ನೋಡಿ ತಂದಿಲ್ಲ. ಅಯ್ಯಯ್ಯ ಇವ್ರು ನಮ್ ಗೌಡ್ರಲ್ಲ.
ಹೌದು ಹೌದು ಹೌದು.
ಹೌದು ಮತ್ ಗೌಡ್ರ ಮಗ್ಳು ಇರ್ತಾರಲ್ಲ ಮಮ್ಮಿ, ಯಾರು ಇವ್ರು?
ಏ ಆಕಿ ನಮ್ಮ ಮಮ್ಮಿ.
ನಿಮ್ಮ ಮಮ್ಮಿ.
ಹೌದು, ನಮ್ಮ ಮಮ್ಮಿ.
ಈ ಪಾಪು ಐತಲ್ಲ, ಇದ್ಯಾರ್ದಿದು?
ಅದು ನಾನ ನಾನ
ಅಯ್ಯ ನೋಡ ಚಡ್ಡಿ.
ನಾನ ನಾನ ನಾನ
ಅಲ್ಲ ಚಡ್ಡಿ ಹಾಕೊಳಕೇನು ದಾಡಿ ಆಗಿತ್ತ ನಿನಗೇನು? ಕಿಸಬಾಯಿ ಹೇಳ ಊರ್ ಕೆಸಳೆ ಚಡ್ಡಿನ ಹಾಕೊಂಡಿಲ್ಲ.
ನೋಡ್ದೆ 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 ನೋಡ್ದೆ
ಕೆಟ್ಟ ಮೋಯೇನ ಐತಿ ಅದು. ಅಲ್ಲ ಚಡ್ಡಿ ಹಾಕೋಬೇಕಿಲ್ಲ
ನೋಡ್ದೆ ಕಣ್ಣ ಹೋತವ್ ನೀನು.
ಯಾಕ?
ನೋಡ್ದೆಲ್ಲ?
ನೋಡಿದ್ನಿಲ್ಲ, ಈಗ ನೋಡುದು ಬೇಡ ಮರ್ರಿ, ಯಾವಾಗ ನೋಡಿದ್ನಿ?
ಹ್ಮ್
ಸಣ್ಣಗಿದ್ದಾಗಿಂದ ನೋಡಿದ್ನಿ.
ಸಣ್ಣವಿದ್ದಾಗ ಒತ್ತು ನೋದಿದಿಲ್ಲ, ಮುಗಿದು ಹೋತು.
ನೋಡು ಮುಗ್ದೋತಲ್ಲ,
ಇನ್ನು ಉದ್ಧಾರ ಆತಿ ನೀನು.
ಇರ್ಬೋದೇನೋ ಅನ್ಸೈತ್ ನನಗೂ. ಫಸ್ಟ್ ಆಫ್ ಆಲ್ ಟೈಮ್ ಭೇಟಿಗೆ ಅಲ್ಲ, ಉದ್ದಾರ ಆಗ್ಬೋದು.
ಹ್ಮ್ ಅದ ಈಗ ಮನಿ ತೋರಿಸ್ಬೇಕು ಈಗ ನೀನು.
ಯಾರ್ದು?
ಅದ ನಮ್ಮ ಮಾಮಂದು.
ಓ ಸಾವ್ಕಾರ, ನಮ್ಮ ಸಾವ್ಕಾರ್ದ.
ಹೌದು ಹೌದು.
ನಿನಗೆ ಮನಿ ತೋರಿಸ್ಬೇಕು, ನೀ ಶಿಲ್ಪನ್ ಮದುವೆ ಆಗ್ಬೇಕ.
ಏ ಆಗವನ.
ಹಾ ಆಗಮ್ಮ, ನೀನು ನಾವು ನೀನು ಇಬ್ಬರು ಕೂಡಿ ನಿನ್ನ ಮುರಿದ ಮೂಲೆಯಾಗ ಇಡ್ತೀವಿ, ಬಾರ್ಲಿ ನೀನು ಶಿಲ್ಪವ್ ನಾನು ಕೂಡೆ.
ಹ್ಮ್
ಹಾ ಆಯ್ತು, ಆಕೆ ಒಪ್ಕೊಲಿಕ್ಕಂದ್ರೆ ಹೆಂಗ್ ಮಾಡ್ತಿ ಅಂತ?
ಆಕೆ ಯಾಕೆ ಒಪ್ಪುದಿಲ್ಲ?
ಹಾ
ಅವ್ರ ಅಣ್ಣನ ನನ್ನ ಅಲ್ಲಿಂತ್ರ ಇಲ್ಲಿಗೆ ಹೇಳಿ ಕರೆಸ್ಯಾನ, ಮದ್ವಿ ಮಾತೇನಿ ಅಂತೇಳಿ. ಆಕೆ ಯಾಕೆ ಒಪ್ಪುದಿಲ್ಲ?
ಮದುವೆ ಮಾಡ್ತೀನಿ ಅಂತ
ಒಪ್ಪತಾಳ ಆಕಿ. ಆಕಿ ಒಪ್ಪಿದಕ್ಕ ಅವ್ರ ಅಣ್ಣ ನನ್ನ ಇಲ್ಲಿ ಕರೆಸಿದ್ದು.
ಕರ್ಸ್ಯಾನಲ್ಲ.
ಹ
ಏ ಇಲ್ಲ ಅಡ್ಡಿ ಇಲ್ಲ, ಅವ್ರ ಆಗ್ಲಿಕ್ಕಂದ್ರ ನಾ ಯಾರು ಹಾಕೇನ್ ಕಡೆಗೆ.
ಆಕಿ ಇಲ್ಲ, ಆಕಿ ಇಲ್ಲ.
ಹಾ ಹ್ಮ್
ನೀ ಆಕಿ ಅಂದ್ಮ್ಯಾ ಮತ್ತೆ ಮುಗ್ದ ಹೋತು.
ಮುಗ್ದ ಹೋತ.
ಹ
ಅವನು ಏನೈತಿ ಕೆಲಸ?
ನಾನು ಆಗಬ್ಬ ಶ್ರೀಮಂತ ಅದೀನಿ, ನಿನಗೆ ಏತ್ ಬೇಕು ಹೇಳಿ ಕೊತ್ತು ಬಿತ್ತೇನ.
ಏ ಒಳ್ಳೆ ಇಸ್ಕೊಂಡು ಹೋಗು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಎಲ್ಲಿ ಸಿಗ್ತಾರ ಅವನು?
ಹ್ಮ್
ಚಪ್ಪಾಳಿ ಹೊಡಿ ಅಂದ್ರೆ ಏನು? ಚಪ್ಪಾಳಿ ಹೊಡಿ ಅಂದ್ರೆ ಏನ?
ನೀವು ಒದ್ದೆಲ್ಲ ಸಾಕು.
ಏ ಬಾ ಸಾಕು ಮರೆ, ಶಿಲ್ಪನ್ ಮದ್ವೆ ಆಗಕಂತ ಬಾ ಹಂಗಾದ್ರ ಹೋಗೋಣ ನಡಿ ಹಂಗಾದ್ರ.
ಹ್ಮ್ ನೀವು ಒದ್ದೆ ಹೋಗಣ ನಡಿ
ನನಗೂ ಯಾಕೋ ನೀನ್ ನೋಡೋಣ ಮೈ ಝುಮ್ ಝುಮ್ ಅನ್ನಕತ್ತೈತಿ, ನಿನ್ನ ಪ್ರೀತಿ ಮಾಡಬೇಕು ಅನ್ಸಕತ್ತೈತಿ.
ಅಂತ ಅಂತ ನನಗೂ ಹಂಗ ಅನ್ಸತ.
ನೀನ್ ಮಾಡ್ಲಿಲ್ಲ ಅಂದ್ರೆ ನೀನ್ ಮಾಡಕ್ ನಾನು ನೀನು
ನಾನು ಹಂಗ. ಹ ನೀವು ಅಂದ್ರ ನೀವು ಅಂದ್ರ ಹ?
ನಾ ಹ್ಞೂ ಅಂದ್ರ ಆಯ್ತಾಯ್ತಮ್ಮ ಬಾ. ಬ್ಯಾಗ್ ಬ್ಯಾಗ್
ವಾಟಿಕ ಶಾಂಪು ಹಚ್ಚಿ ತೊಳೆದಳು, ಕೆಂಪನ ಹೆಣ್ಣಾಕಿ ನೆನಪಿಗೆ ಬರಬಾಕಿ.
ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾಕಿ. ವಾಟಿಕ ಶಾಪ ಹಚ್ಚಿ ತೊಳೆದಳ ಇನ್ನು ಚಂದ ನರತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರ್ತ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಇನ್ನು ಚಂದ ನರತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರ್ತ ಅವರ ಮನೆಯ ಬಾಗಲ, ಅವರ ಮನೆಯ ಬಾಗಲ. ನಡೆದಕ್ಕೆ ಸಣ್ಣಗೆ ಲೋಕೋರೆ ಮನಸ ಗೆದ್ದಾಳು ಏ ಪೋರಿ, ಹೆಜ್ಜಿ ಗಟ್ಟುಕೊಂಡ ಹೆಜ್ಜಿ ಹಿಡಿದ ನೆಲ ಅಣವಂಗ ಸೋಸಾರಿ.
ಹೌದಾ?
ಮನಸ ಮಾಡತಳ ದರ್ಬೇರೆ ಗುಣದಾದ ಅಪ್ಪ ಬಂಗಾರರಿ, ಸಿಂಗಾರ ಗುಣದಲ್ಲ ಸಿಂಗಾರ ಕೇನ ಅಡಿಗೆ ಇಲ್ಲದಂಗ ಬೆಳೆದಳರಿ. ಎತ್ತೈ ನೋಡಿರ ಇಲ್ಲಗದ್ದ ನೋಡಿರ ಮೋಕಡವಂಗ ಆಗತೈತಿ ಬಂಗಾರ ಹೆಂಗ ಮಾಡಲಿ.
ಹೌದಾ?
ಇಲ್ಲಗದ್ದ ನೋಡಿರ ಮೋಕಡವಂಗ ಆಗತೈತಿ ಬಂಗಾರ ಹೆಂಗ ಮಾಡಲಿ, ಆಗತೈತಿ ಬಂಗಾರ ಹೆಂಗ ಮಾಡಲಿ.
ಹೊಡಿಯಣ.
ಮಾರಿ ಮ್ಯಾಲ ಚಂದ ಕಳೆ ಉಳದಂಗ ನೋಡತಳ ಒಳಗೋಡಿ, ಕೊತ್ತಲದ ತರತನ ತಿರುಗಿ ಬಳಬಳ ಮಲತನ ಈ ಕಣ್ಣಿ. ಬಂಗಾರ ಬಿಸಕತೆ ಸಿಗುತ್ತಾಳೆ ನೋಡಿರ ಬಂಗಾರ ತಂಗಾಳಿ, ನೋಡಿದ ಲಂಗ ಕನಿಕವಳಿ, ಇಕ್ಕಿನೆಲ್ಲ ಮಡಲಿನ ನಾಗಾಳಿ. ಗದ್ದ ನೋಡಿರ ಈಕೆ ಗದ್ದ ನೋಡಿರ ನೋಡ ಹೊರಗ ಅದಕ್ಕೆ ಬಂಗಾರ ಹೆಂಗ ಮಾಡಲಿ?
ಅಡಿಯೋ.
ಈಕೆ ಗದ್ದ ನೋಡಿರ ನೋಡ ಹೊರಗ ಆಗತತೆ ಬಂಗಾರ ಹೆಂಗ ಮಾಡಲಿ? ಲಾಲ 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 ಲಾಲ.
ನನ್ನಲ್ಲಿ ಪಟ್ನ ನಮ್ಮ ಮಾಮ ಮನಿ ತೋರ್ಸು ಹೋಯ್ ಮನಿ.
ಏ ಸಾಯ್ತಾನ ಮರ್ರೆ, ಬಾ ಬಾ ಜಲ್ದಿ ಬಾ, ನೀರು ಕುಡಿಸ್ ಬಾ.
ಬಾ.